ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಸೊ ಲೆಟ್ಸ್ ವಿ ಲರ್ನ್ ಸಮ್ ಡೈಲಿ ಯೂಸ್ ಫ್ರೈಸಸ್ ಸೊ ಫಸ್ಟ್ ಒನ್ ಪುಟ್ ಆನ್ ಸೊ ಪುಟ್ ಆನ್ ಅಂದರೆ ಹಾಕಿಕೊಳ್ಳುವುದು ಎಕ್ಸಾಂಪಲ್ಸ್ ನೋಡೋಣ ನಿನ್ನ ಶೂಗಳನ್ನು ಹಾಕಿಕೋ ಪುಟ್ ಆನ್ ಯುವರ್ ಶೂಸ್ ಪುಟ್ ಆನ್ ಯುವರ್ ಶೂಸ್ ಅವಳು ತನ್ನ ನೆಕ್ಲೆಸ್ ಹಾಕಿಕೊಳ್ಳುತ್ತಿದ್ದಾಳೆ शी इज पुटिंग ऑन अर्स शी इज पुटिंग ऑन अर्स हाकि अंत पुट आट वाच डो पुट आग हाको पुट आवर बुट आवर् बग् नैक्स्ट फ्रेज टेक् आफ् अरे ತೆಗೆಯುವುದು ಸೊ ಹಾಕಿಕೊಂಡಿರೋದನ್ನು ರಿಮೂವ್ ಮಾಡುವುದು ಎಕ್ಸಾಂಪಲ್ ನಿನ್ನ ಕೋಟ್ ತೆಗೆ ಟೇಕ್ ಆಫ್ ಯುವರ್ ಕೋಟ್ ಟೇಕ್ ಆಫ್ ಯುವರ್ ಕೋಟ್ ನಿಮ್ಮ ಶೂಗಳನ್ನು ತೆಗೆಯಿರಿ ಟೇಕ್ ಆಫ್ ಯುವರ್ ಶೂಸ್ ಟೇಕ್ ಆಫ್ ಯುವರ್ ಶೂಸ್ ಅವನು ತನ್ನ ವಾಚನ್ನು ತೆಗೆದನು ಸೊ ಆಫೀಸಿಂದ ಮನೆಗೆ ಬಂದ ತಕ್ಷಣ ವಾಚ್ ತೆಗೆದ ಅಂತ ಹೇಳುವಾಗ ಈ ಟುಕ್ ಆಫ್ ಈಸ್ ವಾಚ್ ಈ ಟುಕ್ ಆಫ್ ಈಸ್ ವಾಚ್ ನಿನ್ನ ಬ್ಯಾಗನ್ನು ತೆಗೆಯಬೇಡ ಡೋಂಟ್ ಟೇಕ್ ಆಫ್ ಯುವರ್ ಬ್ಯಾಗ್ ಡೋಂಟ್ ಟೇಕ್ ಆಫ್ ಯುವರ್ ಬ್ಯಾಗ್ ನೆಕ್ಸ್ಟ್ ಟರ್ನ್ ಆನ್ ಅಂದರೆ ಆನ್ ಮಾಡುವುದು ಎಕ್ಸಾಂಪಲ್ ಕತ್ತಲಾಗುತ್ತಿದೆ ಲೈಟ್ ಹಾಕು ಟರ್ನ್ ಆನ್ ದ ಲೈಟ್ ಇಟ್ಸ್ ಗೆಟಿಂಗ್ ಡಾರ್ಕ್ ಟರ್ನ್ ಆನ್ ದ ಲೈಟ್ ಇಟ್ಸ್ ಗೆಟಿಂಗ್ ಡಾರ್ಕ್ ಫ್ಯಾನ್ ಹಾಕು ಅಂತ ಹೇಳುವಾಗ ಟರ್ನ್ ಆನ್ ದ ಫ್ಯಾನ್ ಟರ್ನ್ ಆನ್ ದ ಫ್ಯಾನ್ ಅವನು ಕ್ರಿಕೆಟ್ ನೋಡುವುದಕ್ಕೆ ಟಿ ವಿ ಆನ್ ಮಾಡಿದನು ಅಂತ ಹೇಳುವಾಗ ಈ ಟರ್ನ್ಡ್ ಆನ್ ದ ಟಿವಿ ಟು ವಾಚ್ ಕ್ರಿಕೆಟ್ ಈ ಟರ್ನ್ಡ್ ಆನ್ ದ ಟಿ ವಿ ಟು ವಾಚ್ ಕ್ರಿಕೆಟ್ ಕಂಪ್ಯೂಟರ್ ಆನ್ ಮಾಡಬೇಡ ಡೋಂಟ್ ಟರ್ನ್ ಆನ್ ದ ಕಂಪ್ಯೂಟರ್ ಡೋಂಟ್ ಟರ್ನ್ ಆನ್ ದ ಕಂಪ್ಯೂಟರ್ ಟರ್ನ್ ಆಫ್ ಅಂದರೆ ಆನ್ ಮಾಡಿರೋದನ್ನು ಆಫ್ ಮಾಡು ಫ್ಯಾನ್ ಆಫ್ ಮಾಡು ತುಂಬ ಚಳಿ ಇದೆ ಅಥವಾ ಕೋಲ್ಡ್ ಆಗ್ತಾ ಇದೆ ಅಂತ ಹೇಳುವಾಗ ಟರ್ನ್ ಆಫ್ ದ ಫ್ಯಾನ್ ಇಟ್ಸ್ ಗೆಟಿಂಗ್ ಕೋಲ್ಡ್ ಟರ್ನ್ ಆಫ್ ದ ಫ್ಯಾನ್ ಇಟ್ಸ್ ಗೆಟಿಂಗ್ ಕೋಲ್ಡ್ ಅವನು ಟಿವಿ ಆಫ್ ಮಾಡಿದನು ಈ ಟರ್ನ್ ಆಫ್ ದ ಟಿ ವಿ ಈ ಟರ್ನ್ ಆಫ್ ದ ವಿ ನೀನು ಮನೆ ಬಿಡುವ ಮುಂಚೆ ಲೈಟ್ ಆಫ್ ಮಾಡು ಅಂತ ಹೇಳ್ತಾರಲ್ಲ ಸೊ ಹಾಗೆ ಹೇಳುವಾಗ ಟರ್ನ್ ಆಫ್ ದ ಲೈಟ್ ಬಿಫೋರ್ ಯು ಲೀವ್ ದ ಹೌಸ್ ಟರ್ನ್ ಆಫ್ ದ ಲೈಟ್ ಬಿಫೋರ್ ಯು ಲೀವ್ ದ ಹೌಸ್ ಸ್ಟೋವ್ ಆಫ್ ಮಾಡು ಟರ್ನ್ ಆಫ್ ದ ಸ್ಟೋವ್ ಟರ್ನ್ ಆಫ್ ದ ಸ್ಟೋವ್ ಈಟ್ ಅಪ್ ಅಂದರೆ ಬಿಸಿ ಮಾಡು ಹಾಲು ಬಿಸಿ ಮಾಡು ಈಟ್ ಅಪ್ ದ ಮಿಲ್ಕ್ ಈಟ್ ಅಪ್ ದ ಮಿಲ್ಕ್ ಅವಳು ಕುಡಿಯುವುದಕ್ಕೆ ನೀರು ಬಿಸಿ ಮಾಡಿದಳು ಶೀ ಈಟೆಡ್ ಅಪ್ ದ ವಾಟರ್ ಟು ಡ್ರಿಂಕ್ ಶಿ ಈಟೆಡ್ ಅಪ್ ದ ವಾಟರ್ ಟು ಡ್ರಿಂಕ್ ಕಾಫಿ ಬಿಸಿ ಮಾಡು ಈಟ್ ಅಪ್ ದ ಕಾಫಿ ಈಟ್ ಅಪ್ ದ ಕಾಫಿ ಕಾಫಿ ಬಿಸಿ ಮಾಡಬೇಡ Antaroga Don't eat up the coffee. Don't eat up the coffee.